ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಅಮರಗೋಳದಲ್ಲಿ ಶಾಂತಿ ಸಭೆ, ಉಭಯ ಸಮುದಾಯದವರು ಸಹಬಾಳ್ವೆಯಿಂದ ಜೀವನ ನಡೆಸಿ. ಮುದ್ದೇಬಿಹಾಳ. ಎಲ್ಲರೂ ಈ ಮುಂಚೆ ಇರುವಂತೆ ಪರಸ್ಪರ ಪ್ರೀತಿ, ವಿಶ್ವಾಸ, ಸಹೋದರತೆ ಹಾಗೂ ಸಹಬಾಳ್ವೆಯಿಂದ ಜೀವನ ನಡೆಸುವಂತೆ ಡಿವೈಎಸ್ಪಿ ಎಲ್ ಮಹೇಶ್ವರಗೌಡ ಹೇಳಿದರು. ಸವರ್ಣೀಯರು ಹಾಗೂ ದಲಿತ ಸಮಾಜದ ಮಧ್ಯೆ ಉಂಟಾಗಿದ್ದ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ತಾಲೂಕಿನ ಅಮರಗೋಳದ ನಾಗಲಿಂಗೇಶ್ವರ ಮಠದಲ್ಲಿ ಗುರುವಾರ ತಾಲೂಕಾಡಳಿತ ಏರ್ಪಡಿಸಿದ್ದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಕಾನೂನು ಉಲ್ಲಂಘಿಸುವವರು ಎಷ್ಟೇ ದೊಡ್ಡವರಾಗಿದ್ದರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಮಾನವೀಯ ಸಂಬಂಧಗಳಿಗೆ ಬೆಲೆ ನೀಡಿ ಬದುಕು ನಡೆಸಬೇಕು. ಜಾತಿ, ಮತ, ಪಂಥ ಎಂದು ನೋಡದೆ ಎಲ್ಲರೂ ಸಮಾನರು ಎಂಬ ಭಾವನೆಯಿಂದ ಸೌಹಾರ್ದ ಜೀವನ ನಡೆಸಬೇಕೆಂದು ಅವರು ಹೇಳಿದರು. ಬಿಜೆಪಿ ಮುಖಂಡ ಮಲ್ಕೇಂದ್ರಗೌಡ ಪಾಟೀಲ್ ಮಾತನಾಡಿ, ಗ್ರಾಮದಲ್ಲಿ ಯಾರಿಗೂ ಯಾರೂ ಬಹಿಷ್ಕಾರ ಹಾಕಿಲ್ಲ. ಕೆಲವು ಸಣ್ಣ ಪುಟ್ಟ ಘಟನೆಗಳನ್ನು ದೊಡ್ಡದನ್ನಾಗಿಸುವುದು ಬೇಡ. ಎರಡೂ ಕಡೆಯ ಸಮುದಾಯದವರಿಂದಲೂ ತಪ್ಪುಗಳಾಗಿವೆ. ಇನ್ನು ಮುಂದೆ ಎಲ್ಲರೂ ಒಂದಾಗಿ ಜೀವನ ನಡೆಸಬೇಕು ಎಂದು ಮನವಿ ಮಾಡಿದರು.
ಡಿಎಸ್ಎಸ್ ಸಂಘಟನೆಯ ರಾಜ್ಯ ಸಂಚಾಲಕ ಡಿಬಿ ಮುದುರ್ ಮಾತನಾಡಿ, ಈಗ ಆಗಿರುವ ಘಟನೆಗಳು ಇನ್ನೊಮ್ಮೆ ಮರುಕಳಿಸಬಾರದು. ಇದೇ ರೀತಿ ಪರಿಸ್ಥಿತಿ ಮುಂದುವರೆದರೆ ಕಾನೂನು ಪ್ರಕಾರ ದಲಿತರು ಮುಂದುವರೆದು ಅನಿವಾರ್ಯವಾಗುತ್ತದೆ. ಅದಕ್ಕೆ ಸವರ್ಣೀಯರು ಅವಕಾಶ ನೀಡಬಾರದು ಎಂದು ಹೇಳಿದರು.
ಮುದ್ದಾಳ ಅಥವಾ ಕೇಸ್ ಯಮನಪ್ಪ ಒಬ್ಬನೇ ಲೀಡ್ರ್ ಅದಾನ ಅಂತ ಯಮನಪ್ಪ ಒಬ್ಬನೇ ಮಾತಾಡ್ತಾನೆ. ಇಡೀ ರಾಜ್ಯದಾಗ ಡಿ ಮೊದಲು ಲೀಡ್ರ್ ಅದಾನ ಅಂದ್ರೆ ಎಲ್ಲರೂ ಬಿಟ್ಟು ನನಗೆ ಮಾತಾಡಕತ್ತಾರ. ಹಂಗೆ ಯಮನಪ್ಪನ ಮೇಲೆ ಯಾವುದೇ ರೀತಿಯಿಂದ ಏನೂ ಆಗ್ಲಾರ್ದಂಗೆ ತಾವು ದಯವಿಟ್ಟು ಎಲ್ಲರಿಗೂ ಸ್ವಲ್ಪ ಹೇಳಿ ಹೋಗ್ಬೇಕು. ಮತ್ತು ಎಲ್ಲರೂ ಹೆಂಗೆ.
CPI Ravikumar Kappatnavar, tahsildar MAS Bhagwan, PSI Mallappa Maddi, Goa ಕನ್ನಡಿಗರ ಸಂಘದ ಅಧ್ಯಕ್ಷ ಸಿದ್ದಣ್ಣ ಮೇಟಿ, ದಲಿತ ಮುಖಂಡರಾದ ಸಿಜಿ ವಿಜಯಕರ್, ಹರೀಶ್ ನಾಟಿಕರ್ ಮಾತನಾಡಿದರು. ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಎನ್ಆರ್ ಉಂಡಿಗೇರಿ, ಪಿಡಿಒ ಕುಬಾ ಸಿಂಗ್ ಜಾಧವ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾನಂದ್ ಮಂಕಣಿ, ಗ್ರಾಮದ ಮುಖಂಡ ಯಮನಪ್ಪ ಮಾದರ್, ಅಶೋಕ್ ಕಿಲ್ಕಲ್, ಬೈಲಪ್ಪ ಬೈಲ್ಕೂರ್, ಶರಣು ಚಲವಾದಿ, ತಿಪ್ಪಣ್ಣ ಮಾದಾರ್, ಬಾಲಚಂದ್ರ ಹುಲ್ಲೂರ್, ಬಸವರಾಜ್ ಸಿದ್ದಾಪುರ್ ಇದ್ದರು. ನಾಗಲಿಂಗೇಶ್ವರ ಮಠದಲ್ಲಿ ಎಲ್ಲರೂ ಒಂದಾಗಿ ಸಹಬಾಳ್ವೆಯಿಂದ ಇರುವುದಾಗಿ ಪ್ರಮಾಣ ಮಾಡಿದರು. ಇದೇ ವೇಳೆ ಸಿದ್ದಣ್ಣ ಮೇಟಿ ಮಾತನಾಡಿ, ಅಮರಗೋಳ ಗ್ರಾಮದ ನಮ್ಮ ಹೊಲ ಮನೆಯಲ್ಲೂ ದಲಿತ ವರ್ಗದವರು ಕೆಲಸ ಮಾಡುತ್ತಾರೆ. ನಾವು ಯಾವತ್ತೂ ಆ ಭಾವನೆಯಿಂದ ಅವರನ್ನು ಕಂಡಿಲ್ಲ. ದಲಿತರು ಸವರ್ಣೀಯರು ಎಂಬ ಭೇದ ಭಾವ ಇಲ್ಲಿ ಇಲ್ಲ. ಎಲ್ಲ ಸಮುದಾಯದವರು ಹೊಂದಾಣಿಕೆಯಿಂದ ಜೀವನ ಸಾಗಿಸುತ್ತಾರೆ. ಆಗಿರುವ ಕಹಿ ಘಟನೆಗಳನ್ನು ಮರೆತು ಪ್ರೀತಿ ವಿಶ್ವಾಸದಿಂದ ಪರಸ್ಪರ ಸಹಬಾಳ್ವೆಯಿಂದ ಜೀವನ ನಡೆಸಲು ಸರ್ವರು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.